ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಬಡವರ ಬಂಧು, ವಿದ್ಯಾರ್ಥಿಯ ಮಿತ್ರ, ಯುವಕರ ಆಶಾಕಿರಣ, ನಮ್ಮ ಹೆಮ್ಮೆಯ ಶ್ರೀ ಎನ್ ನಾಗರಾಜ್ ಅಣ್ಣನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕುರುಬ್ರಳ್ಳಿಯ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ನ ಕಾರ್ಯಾಧ್ಯಕ್ಷರಾಗಿರುವ ನಾಗಣ್ಣ ಅವರು ಹಲವಾರು ವರ್ಷಗಳಿಂದ ಬಡ ವಿದ್ಯಾರ್ಥಿಗಳಿಗಾಗಿ ವಿದ್ಯಾರ್ಥಿಗಳಿಗೆ ಸ್ಕೂಲ್ನ ಫೀಸ್, ಪುಸ್ತಕ ಹೀಗೆ ಹಲವಾರು ಸಹಾಯ ಹಸ್ತ ಮಾಡುತ್ತಾ ಯುವಕರ ಆಶಾಕಿರಣರಾಗಿದ್ದಾರೆ. ಬರೀ ಯುವಕರಿಗೆ ಮಾತ್ರ ಅಷ್ಟೇ ಅಲ್ಲದೆ ತಮ್ಮ ಕ್ಷೇತ್ರದ ಹಿರಿಯ ನಾಗರಿಕರಿಗಾಗಿ ಹಲವಾರು ವರ್ಷಗಳಿಂದ ಶಿರಡಿ ಸಾಯಿಬಾಬಾ, ತಿರುಪತಿ ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪ್ರತಿ ಆರು ತಿಂಗಳಿಗೊಮ್ಮೆಯೇ ತಮ್ಮ ಕ್ಷೇತ್ರದ ಹಿರಿಯ ನಾಗರಿಕರನ್ನು ಕರೆದುಕೊಂಡು ಪ್ರವಾಸ ಹೋಗಿ ಬರಲಿದ್ದಾರೆ. ಅಣ್ಣವರ ಅವರ ಅಪ್ಪಟ ಅಭಿಮಾನಿಯಾದ ಇವರು ಕ್ಷೇತ್ರದ ಹಲವು ಕಡೆ ಅಣ್ಣವರ ಪ್ರತಿಮೆ ಮತ್ತು ಅಣ್ಣವರ ಹುಟ್ಟುಹಬ್ಬವನ್ನು ಆಚರಿಸಲು ಹಲವಾರು ಅಣ್ಣವರ ಅಭಿಮಾನಿಗಳಿಗೆ ಸಹಾಯವಾಗುತ್ತಿದ್ದಾರೆ.
ಬಡವರ ಬಂಧು, ದೀನದಲಿತ, ಹಿಂದುಳಿದ ವರ್ಗವರ ಆಶಾಕಿರಣರಾಗಿದ್ದ ಇವರಿಗೆ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಿಸಿದೆ. ಇವರಿಗೆ ಕರುನಾಡ ಕರ್ಣ ಇವರಿಗೆ ಕರುನಾಡ ಕರ್ಣ ಎಂಬ ಬಿರುದು ಸಹ ಅಭಿಮಾನಿ ಬಳಗದವರು ನೀಡಿದ್ದಾರೆ. ಹೀಗೆ ಇವರ ಬಡವರ ಸೇವೆ ಹಾಗೂ ಹಿಂದುಳಿದ ವರ್ಗದವರ ಸೇವೆ ಮುಂದುವರಿಯಲಿ. ಇವರಿಗೆ ತಾಯಿ ಚಾಮುಂಡೇಶ್ವರಿ ಆರೋಗ್ಯ ಆಯುಸ್ಸನ್ನು ನೀಡಿ ನೂರಾರು ವರ್ಷ ಸುಖವಾಗಿ ಬಾಳಲಿ ಹಾರೈಸುವ ಅಭಿಮಾನಿಗಳ ಬಳಗ.